ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕರುನಾಡು ಪಂಚಮೂರ್ತಿ ಅಭಿಮಾನಿಗಳ ಸಂಘದ ಸಹಭಾಗಿತ್ವದಲ್ಲಿ 11ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮಾಜಿ ಮಹಾಪೌರರಾದ ಮಂಜುನಾಥ್ ರೆಡ್ಡಿ, ಸಾರಿಗೆ ಇಲಾಖೆಯ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ನಿಕಟಪೂರ್ವ ಶಾಸಕರು ಹಾಗೂ ರಾಜ್ಯ ಕೆಪಿಸಿಸಿ ಮಹಿಳಾಧ್ಯಕ್ಷರಾದ ಸೌಮ್ಯಾರೆಡ್ಡಿ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡ ಹಾಗೂ ಬಿಬಿಎಂಪಿ ಸದಸ್ಯರಾದ ಮಂಜುನಾಥ್ ಮತ್ತು ಮಾಜಿ ಬಿಬಿಎಂಪಿ ಸದಸ್ಯರಾದ ಮುನಿರಾಜು, ಕರ್ನಾಟಕ ರಕ್ಷಣಾ ವೇದಿಕೆಯ ಕ್ಷೇತ್ರದ ಅಧ್ಯಕ್ಷರಾದ ಸಂಜೀವ್ ರವರ ನೇತೃತ್ವದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ನೆರವೇರಿಸಲಾಗಿದೆ. ಕನ್ನಡ ಅಭಿಮಾನಿಗಳು, ಸ್ನೇಹಿತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ವೇದಿಕೆಯ ಅಧ್ಯಕ್ಷರಾದ ಸಂಜೀವ್ ಮತ್ತು ಕಾರ್ಯದರ್ಶಿ ಪಾಂಡಿಯನ್ ರವರಿಂದ ಸಾರ್ವಜನಿಕರಲ್ಲಿ ಮನವಿ.
ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ 11ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮವನ್ನು ಭಾರಿ ಸಡಗರದಿಂದ ಅದ್ಧೂರಿಯಾಗಿ ಅನ್ನೋದಕ್ಕಿಂತ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನಮ್ಮ ಸಂಜೀವ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನುವ ದೀಕ್ಷೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ ದಿನ ನಾನು ಆ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಳ್ತೀನಿ, ಭಾಗಿಯಾಗ್ತೀನಿ. ಹಾಗಾಗಿ ಎಲ್ಲ ನಮ್ಮ ಕರವೇ ಕಾರ್ಯಕರ್ತರು, ಮುಖಂಡರುಗಳು ಭಾಗಿಯಾಗ್ತಾರೆ. ಆ ಭಾಗದ ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಭಾಗದ ಎಲ್ಲ ಕನ್ನಡಿಗರು ಕನ್ನಡವನ್ನು ಕಾಪಾಡದೆ ಹೋದರೆ ಬೇರೆ ಯಾರೂ ಕನ್ನಡವನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕನ್ನಡ 2300 ವರ್ಷದ ಇತಿಹಾಸ ಇರುವಂಥ ಕನ್ನಡ, 8 ಜ್ಞಾನಪೀಠವನ್ನು ಪಡೆದಂಥ ಕನ್ನಡ, 3 ರಾಷ್ಟ್ರಕವಿಗಳನ್ನು ಪಡೆದಂಥ ಕನ್ನಡ, ಯಾವ ಸಂಪತ್ತಿಗೂ ಕೊರತೆ ಇಲ್ಲದಂಥ ಕರ್ನಾಟಕ, ಅಖಂಡವಾದ ಸಮೃದ್ಧವಾದ ಕರ್ನಾಟಕವನ್ನು ಕಟ್ಟಬೇಕು ಅನ್ನೋ ಕರವೆಯ ಕನಸು ಎಲ್ಲ ಇಡೀ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮದ ಮುಖಾಂತರ ಕನ್ನಡಿಗರನ್ನ ಜಾಗೃತಿ ಮೂಡಿಸುವಂಥ, ಎಚ್ಚರಿಸುವಂಥ ಕಾಯಕವನ್ನು ನನ್ನ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ BTM ಅಲ್ಲಿ ಕ್ಷೇತ್ರದಲ್ಲಿ ಏನು 28 30ನೇ ತಾರೀಕು 8 ಗಂಟೆಗೆ, ಸಂಜೆ 8 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅಲ್ಲಿ ಮಾನ್ಯ ನನ್ನ ಆತ್ಮೀಯರು, ಗೆಳೆಯರು, ಕರವೇಯ ಹಿತೈಷಿಗಳು, ಕನ್ನಡದ ನಾಡು ನುಡಿ ಬಗ್ಗೆ ಅಪಾರವಾದಂಥ ಕಾಳಜಿ ಹೊಂದಿರುವಂಥ ಮಾನ್ಯ ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರಾಗಿರುವಂಥ ಸನ್ಮಾನ್ಯ ರಾಮಲಿಂಗ ರೆಡ್ಡಿಯವರು, ಮಾಜಿ ಮೇಯರ್ ಆಗಿರುವಂಥ ಮಂಜುನಾಥ್ ರೆಡ್ಡಿಯವರು, ಅನೇಕ ಗಣ್ಯರು, ಅನೇಕ ಕ್ಷೇತ್ರದ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಕನ್ನಡದ ನಾಡು, ನುಡಿ, ನೆಲ, ಜಲ, ಭಾಷೆ, ಕನ್ನಡಿಗರ ಬದುಕೆ ಆಗಿ ಬಾರಿ ದೊಡ್ಡ ವೇದಿಕೆಯಲ್ಲಿ ಚರ್ಚೆ ಆಗುತ್ತೆ. ಹಾಗಾಗಿ ಆ ಭಾಗದ ಎಲ್ಲ ಕನ್ನಡಿಗರು ಈ ಸಂಭ್ರಮದಲ್ಲಿ, ಸಡಗರದಲ್ಲಿ ಭಾಗಿಯಾಗಿ ಕನ್ನಡ ಕಟ್ಟುವ, ಕಾಯುವ ಕಾಯಕಕ್ಕೆ ನೀವೆಲ್ಲ ಸಜ್ಜಾಗಿ ಬನ್ನಿ ಅಂತ ಹೇಳಿ ಕರೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು.